ಒಂದು ವಿಶಾಲವಾದ ಕಾಡಿನಲ್ಲಿ ಬಲಿಷ್ಠವಾದ ಸಿಂಹವು ಎಲ್ಲ ಜೀವಿಗಳನ್ನು ಆಳುತ್ತಿತ್ತು. ಅದು ಬುದ್ಧಿವಂತ ಮತ್ತು ಬಲಶಾಲಿಯಾಗಿತ್ತು. ಆದರೆ ಈ ಸಿಂಹವು ರಾಜನಾಗುವ ಮೊದಲು ಕೆಲವು ಸವಾಲುಗಳನ್ನು ಎದುರಿಸಿ ಉತ್ತೀರ್ಣರಾಗಿ ನಂತರವೇ ಇದು ಸಿಂಹದ ಸಿಂಹವು ಕಾಡಿನ ರಾಜನಾಗಿತ್ತು. ಆ ಕೆಲವು ಸವಾಲುಗಳಲ್ಲಿ ಧೈರ್ಯ, ಬುದ್ಧಿವಂತಿಕೆ ಮತ್ತು ತಾಳ್ಮೆಯನ್ನು ಸಾಬೀತುಪಡಿಸಲು ಪರೀಕ್ಷೆಯನ್ನು ವಿನ್ಯಾಸಗೊಳಿಸಲಾಗಿದೆ. ಒಂದು ದಿನ ಈ ಪರೀಕ್ಷೆಯನ್ನು ಎದುರಿಸಲು ಮೂರು ಯುವ ಪ್ರಾಣಿಗಳು, ಕುತಂತ್ರದ ನರಿ, ಉಗ್ರ ಹುಲಿ ಮತ್ತು ವಿನಮ್ರ ಆಮೆ, ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಮುಂದೆ ಬಂದವು. ಸಿಂಹವು ಅವುಗಳ ಮುಂದೆ ಮೂರು ಸವಾಲುಗಳನ್ನು ಹಾಕಿತು. ಮೊದಲನೆಯ ಸವಾಲು ಮೊಸಳೆಗಳಿಂದ ತುಂಬಿದ ನದಿ. ಅವರು ಅದನ್ನು ಸುರಕ್ಷಿತವಾಗಿ ದಾಟಬೇಕಾಗಿತ್ತು. ಎರಡನೆಯ ಸವಾಲು ಮುಳ್ಳಿನ ಪರ್ವತ. ಅವರು ಅದನ್ನು ಹತ್ತಬೇಕಾಗಿತ್ತು. ಮೂರನೆಯ ಸವಾಲು ಕತ್ತಲೆಯ ಗುಹೆ. ಅವರು ಭಯವಿಲ್ಲದೆ ಪ್ರವೇಶಿಸಬೇಕಾಗಿತ್ತು. ತನ್ನ ಬುದ್ಧಿವಂತಿಕೆಗೆ ಹೆಸರು ಹೆಸರುವಾಸಿಯಾದ ನರಿ ಬಿದ್ದ ಮರವನ್ನು ಹುಡುಕಿ ನದಿ ದಾಟಲು ಸೇತುವೆಯಾಗಿ ಬಳಸಿತು. ಆದರೆ ಅದು ಮುಳ್ಳಿನ ಪರ್ವತವನ್ನು ನೋಡಿದಾಗ ಅದು ಗಾಯಗೊಳ್ಳುವ ಭಯದಿಂದ ದೂರ ಸರಿಯಿತು. ಬಲದಿಂದ ತುಂಬಿದ ಹುಲಿ ನದಿಯನ್ನು ದಾಟಿ ಪರ್ವತದ ಮೇಲೆ ಓಡಿತು. ನೋವನ್ನು ನಿರ್ಲಕ್ಷಿಸಿತು. ಆದರೆ ಅದು ಕತ್ತಲೆಯ ಗುಹೆಯನ್ನು ತಲುಪಿದಾಗ ಭಯವು ಅದರ ಹೃದಯವನ್ನು ಆವರಿಸಿತು ಮತ್ತು ಅದು ಒಳಗೆ ಹೋಗಲು ನಿರಾಕರಿಸಿತು. ಆದರೆ ಆಮೆ ನಿಧಾನವಾಗಿ ಮತ್ತು ದುರ್ಬಲವಾಗಿ ಅಪಾಯವನ್ನು ಸ್ವೀಕರಿಸುತ್ತಾ ನದಿಯನ್ನು ಎಚ್ಚರಿಕೆಯಿಂದ ದಾಟಿತು. ಅದು ನೋವಿನ ಏರಿಕೆಯನ್ನು ಹಂತ ಹಂತವಾಗಿ ದೂರು ನೀಡದೆ ಸಹಿಸಿಕೊಂಡಿತು. ಅಂತಿಮವಾಗಿ ಅದು ಗುಹೆಯನ್ನು ತಲುಪಿದಾಗ ಸವಾಲುಗಳನ್ನು ನಂಬಿಕೆಯೊಂದಿಗೆ ಎದುರಿಸಬೇಕು ಎಂದು ನಂಬಿ ಅದು ಹಿಂಜರಿಕೆಯಿಲ್ಲದೆ ಪ್ರವೇಶಿಸಿತು. ಸಿಂಹವು ಮುಗುಳ್ನಗುತ್ತಾ ಹೇಳಿತು, ಜೀವನದ ನಿಜವಾದ ಪರೀಕ್ಷೆ ಕೇವಲ ಬುದ್ಧಿವಂತಿಕೆ ಅಥವಾ ಶಕ್ತಿಯಲ್ಲ, ತಾಳ್ಮೆ, ಧೈರ್ಯ ಮತ್ತು ನಂಬಿಕೆ. ಕಾಡಿನ ಹೊಸ ಆಡಳಿತಗಾರ ಬಿಟ್ಟುಕೊಡದವನು. ಆಮೆ, ನೀನು ಪರೀಕ್ಷೆಯಲ್ಲಿ ಉತ್ತೀರ್ಣನಾದೆ. ನೀತಿ. ಈ ಕಥೆಯ ನೀತಿ ಏನೆಂದರೆ, ಜೀವನವು ನಮ್ಮನ್ನು ಹಲವು ವಿಧಗಳಲ್ಲಿ ಪರೀಕ್ಷಿಸುತ್ತದೆ. ಕೇವಲ ಬುದ್ಧಿವಂತಿಕೆ ಅಥವಾ ಶಕ್ತಿಯಿಂದಲ್ಲ, ಆದರೆ ತಾಳ್ಮೆ, ಧೈರ್ಯ ಮತ್ತು ಪರಿಶ್ರಮದಿಂದ. ನಂಬಿಕೆಯಿಂದ ಪ್ರತಿಯೊಂದು ಪರೀಕ್ಷೆಯನ್ನು ಸಹಿಸಿಕೊಳ್ಳುವವರು ಮಾತ್ರ ಕೊನೆಯಲ್ಲಿ ಯಶಸ್ವಿಯಾಗುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ನಿಮ್ಮ ಸಪೋರ್ಟನ್ನು ಮಾಡಿ. ಧನ್ಯವಾದಗಳು.